ಸ್ನೇಹಿತರೆ, ಈ ಶಿಲ್ಪಾ ಶೆಟ್ಟಿಯಂತೆ ನೀವು ಫಿಟ್ ಆಗಿರಬೇಕಾ? ಈ ಹೊಟ್ಟೆಯ ಕೊಬ್ಬನ್ನು ಇಳಿಸಿ ನಿಮ್ಮ ಕೋರ್ ಸ್ಟ್ರೆಂತ್ನ ಹೆಚ್ಚು ಮಾಡಬೇಕಾ? ಇದು ಸಾಧ್ಯ. ಶಿಲ್ಪಾ ಶೆಟ್ಟಿಯಂತೆ ನಾವು ಸಹ ಫಿಟ್ ಆಗ್ಬೋದು, ನಮ್ಮ ದೇಹವನ್ನು ಪರಿವರ್ತಿಸ್ಬೋದು ಮತ್ತು ಹೊಟ್ಟೆಯ ಕೊಬ್ಬನ್ನು ಕಡಿಮೆ ಮಾಡುವ ಮೂಲಕ ನಮ್ಮ ಕೋರ್ ಸ್ಟ್ರೆಂತ್ನ ಬಲಪಡಿಸುವ ಮೂಲಕ ನಮ್ಮ ಕನಸಿನ ದೇಹವನ್ನು ಅನ್ಲಾಕ್ ಮಾಡ್ಬೋದು. ಹೇಗೆ ಅಂತೀರಾ? ಮುಂದೆ ನೋಡಿ. ಹೊಟ್ಟೆಯ ಕೊಬ್ಬನ್ನು ಕಡಿಮೆ ಮಾಡಲು ಮತ್ತು ನಿಮಗೆ ಟೋನ್ ಮತ್ತು ಫ್ಲ್ಯಾಟ್ ಕಿಬ್ಬೊಟ್ಟೆಯ ಸ್ನಾಯುಗಳನ್ನು ನೀಡುವ ಹಲವಾರು ವ್ಯಾಯಾಮಗಳಿವೆ. ಶಿಲ್ಪಾ ಶೆಟ್ಟಿ ಅನೇಕ ವ್ಯಾಯಾಮಗಳಲ್ಲಿ ತೊಡಗಿಸಿಕೊಂಡಿದ್ದರಾದರೂ ಜಿಮ್ನಲ್ಲಿ ಮತ್ತು ಮನೆಯಲ್ಲಿ ಅವರು ಹೆಚ್ಚಾಗಿ ಯೋಗ ಮಾಡ್ತಾರೆ. ನಿರ್ದಿಷ್ಟವಾಗಿ ಇವರು ಇಷ್ಟಪಡುವ ಒಂದು ವ್ಯಾಯಾಮವಿದು, ಏಕೆಂದರೆ ಅದು ಅವರನ್ನು ಸವಾಲು ಮಾಡುತ್ತಂತೆ ಮತ್ತು ಅಪೇಕ್ಷಣೀಯ ಫಲಿತಾಂಶಗಳನ್ನು ಕೂಡ ನೀಡುತ್ತಂತೆ. ಯಾವುದು ಅಂತೀರಾ? ಶಿಲ್ಪಾ ಶೆಟ್ಟಿಯವರು ತಮ್ಮ ಇನ್ಸ್ಟಾಗ್ರಾಮ್ ವಿಡಿಯೋದಲ್ಲಿ ಒಂದು ಸಣ್ಣದಾದ ಹೊಟ್ಟೆಯ ಹಿಂದಿನ ರಹಸ್ಯವನ್ನು ಹಂಚಿಕೊಂಡಿದ್ದಾರೆ ಮತ್ತು ಒಂದು ವ್ಯಾಯಾಮ ವಿಧಾನ ಹೇಗೆ ಅವರ ಮುಖ್ಯ ಶಕ್ತಿಯನ್ನು ಸುಧಾರಿಸಲು ಸಾಧ್ಯವಾಗಿಸಿದೆ ಅಂತ ಅವರು ತಿಳಿಸಿದ್ದಾರೆ. ನಲವತ್ತೊಂಬತ್ತು ವಯಸ್ಸಿನ ಶಿಲ್ಪಾ ಶೆಟ್ಟಿ ತಮ್ಮ ಮಂಡೇ ಮೋಟಿವೇಶನ್ ಸರಣಿಯ ಭಾಗವಾಗಿರುವಂಥ ವಿಡಿಯೋದಲ್ಲಿ ಮಂಡೇ ಫಾರ್ ಬ್ಯಾಲೆನ್ಸ್ ಎನ್ನುವಂಥ ಶೀರ್ಷಿಕೆಯಡಿ ಬೋಸ್ ಬಾಲ್ ವರ್ಕೌಟ್ನ ಬಗ್ಗೆ ವಿವರಣೆ ನೀಡಿದ್ದಾರೆ. ಈ ಬೋಸ್ ಬಾಲ್ ವರ್ಕೌಟ್ ಕೋರ್ ಸ್ಟ್ರೆಂತನ್ನು ಗುರಿಯಾಗಿಸುತ್ತೆ ಮತ್ತು ಸ್ನಾಯುಗಳನ್ನು ಸ್ಥಿರಗೊಳಿಸುತ್ತೆ, ಸಮತೋಲನ, ಶಕ್ತಿ ಮತ್ತು ಸಮನ್ವಯವನ್ನು ಕೂಡ ಸುಧಾರಿಸುತ್ತೆ. ಈ ಬೋಸ್ ಬಾಲ್ ವರ್ಕೌಟ್ ಅಸ್ಥಿರವಾದ ಮೇಲ್ಮೈಯಲ್ಲಿ ನಮ್ಮ ದೇಹಕ್ಕೆ ಸವಾಲು ಒಡ್ಡುತ್ತೆ, ಬಹು ಸ್ನಾಯು ಗುಂಪುಗಳನ್ನು ಸಕ್ರಿಯಗೊಳಿಸುತ್ತೆ, ಕ್ರಿಯಾತ್ಮಕ ಫಿಟ್ನೆಸ್ಸನ್ನು ಹೆಚ್ಚಿಸುತ್ತೆ ಮತ್ತು ಗಾಯದ ಅಪಾಯಗಳನ್ನು ಕಡಿಮೆ ಮಾಡುತ್ತೆ. ಒಟ್ಟಾರೆ ಇದು ಸ್ಥಿರತೆ ಮತ್ತು ಶಕ್ತಿಯನ್ನು ನಿರ್ಮಿಸುವಂತಹ ಒಂದು ಅದ್ಭುತವಾದಂತಹ ವರ್ಕೌಟ್. ಬೋಸೋ ಬಾಲ್ ವ್ಯಾಯಾಮಗಳು ಹೊಟ್ಟೆಯ ಕೊಬ್ಬನ್ನು ಕಡಿಮೆ ಮಾಡಲು ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಲು ಹೇಗೆ ಸಹಾಯ ಮಾಡುತ್ತೆ? ಹೊಟ್ಟೆಯ ಕೊಬ್ಬು ಅನೇಕರಿಗೆ ಸಮಸ್ಯೆಯಾಗಿದೆ ಮತ್ತು ಇದು ಭಾರತದಲ್ಲಿ ಅತೀ ಸಾಮಾನ್ಯ ಕೂಡ. ಆದರೆ ನಮ್ಮ fitness ದಿನಚರಿಯಲ್ಲಿ ಬೋಸ್ ಬಾಲ್ ವ್ಯಾಯಾಮವನ್ನು ಸೇರಿಸೋದು ನಮ್ಮ ಕೋರ್ ಸ್ಟ್ರೆಂತನ್ನು ಬಲಪಡಿಸಲು ಮತ್ತು ಒಟ್ಟಾರೆ ಆರೋಗ್ಯವನ್ನು ಸುಧಾರಿಸಲು ಬಹಳನೇ ಸಹಾಯ ಮಾಡುತ್ತೆ. Journal of Strength and Conditioning ರಿಸರ್ಚ್ನಲ್ಲಿ ಪ್ರಕಟವಾದ ಇತ್ತೀಚಿನ ಒಂದು ಅಧ್ಯಯನವು ಬೋಸ್ ಬಾಲ್ನಲ್ಲಿ ಸಿಟಪ್ಗಳನ್ನು ನಿರ್ವಹಿಸೋದು ಹೇಗೆ ಸಾಂಪ್ರದಾಯಿಕ ಸಿಟಪ್ಗಳಿಗೆ ಹೋಲಿಸಿದರೆ ಕೋರ್ ಸ್ನಾಯುಗಳನ್ನು ವಿಭಿನ್ನವಾಗಿ ಸಕ್ರಿಯಗೊಳಿಸುತ್ತೆ ಎಂಬುದನ್ನು ತೋರಿಸಿದೆ. ನಮ್ಮ fitness ಗುರಿಗಳನ್ನು ಸಾಧಿಸಲು ಇದು ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ಬೋಸು ಬಾಲ್ ಎಂದ್ರೇನು? ಬೋಸು ಬಾಲ್ ಒಂದು ಪ್ರಮುಖ fitness ಸಾಧನವಾಗಿದೆ. ಒಂದು ಬದಿಯಲ್ಲಿ ಸಮವಾದ ಮೇಲ್ಮೈ ಮತ್ತು ಇನ್ನೊಂದು ಬದಿಯಲ್ಲಿ ಗುಮ್ಮಟ ಆಕಾರದ ಗಾಳಿ ತುಂಬಬಹುದಾದ ಮೇಲ್ಮೈಯನ್ನು ಇದು ಹೊಂದಿರುತ್ತೆ.
ವ್ಯಾಯಾಮಗಳಲ್ಲಿ ಅಸ್ಥಿರತೆಯನ್ನು ಪರಿಚಯಿಸುವ ಮೂಲಕ ಸಮತೋಲನ, ಸಮನ್ವಯ ಮತ್ತು ಕೋರ್ ಶಕ್ತಿಯನ್ನು ಹೆಚ್ಚಿಸಲು ಇದನ್ನು ವ್ಯಾಪಕವಾಗಿ ಬಳಸ್ತಾರೆ. ಬೋಸು ಬಾಲ್ ವ್ಯಾಯಾಮವು ಹೊಟ್ಟೆಯ ಕೊಬ್ಬನ್ನು ಹೇಗೆ ಕರಗಿಸುತ್ತೆ? ಯಾವುದೇ ವ್ಯಾಯಾಮವು ನಿರ್ದಿಷ್ಟವಾಗಿ ಒಂದು ಪ್ರದೇಶದಲ್ಲಿ ಕೊಬ್ಬಿನ ನಷ್ಟವನ್ನು ಗುರಿಯಾಗಿಸಲು ಸಾಧ್ಯವಿಲ್ಲವಾದರೂ ಬೋಸು ಬಾಲ್ ಚೆಂಡನ್ನು ಬಳಸಿಕೊಂಡು ಕೋರ್ ಫೋಕಸ್ಡ್ ವ್ಯಾಯಾಮಗಳು ಕಿಬ್ಬೊಟ್ಟೆಯ ಸ್ನಾಯುಗಳನ್ನು ಬಲಪಡಿಸುತ್ತವೆ ಮತ್ತು ಅವುಗಳನ್ನು ಟೋನ್ ಮಾಡುತ್ತವೆ. ನಮ್ಮ ಹೊಟ್ಟೆಯು ಬಿಗಿಯಾಗಿ ಕಾಣುವಂತೆ ಮಾಡುತ್ತೆ. ಸಿಟಪ್ಗಳಿಗಾಗಿ ಬೋಸು ಚೆಂಡನ್ನು ಬಳಸೋದು ಕಿಬ್ಬೊಟ್ಟೆಯ ಪ್ರಮುಖ ಸ್ನಾಯುಗಳನ್ನು ಸಕ್ರಿಯಗೊಳಿಸುವಲ್ಲಿ ಬಹಳನೇ ಪರಿಣಾಮಕಾರಿಯಾಗಿದೆ. ಇದನ್ನು ಬಹಳಷ್ಟು ಅಧ್ಯಯನಗಳು ಕೂಡ ಸಾಬೀತುಪಡಿಸಿವೆ. ಅಪ್ಪರ್ ಆ್ಯಂಡ್ ಲೋವರ್ ಆ್ಯಪ್ಸ್. ಬೆನ್ನಿನ ಅಡಿಯಲ್ಲಿ ಬೋಸು ಚೆಂಡಿನೊಂದಿಗೆ ಸಿಟಪ್ಗಳನ್ನು ಮಾಡಿದಾಗ ಸ್ನಾಯುಗಳು ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಪ್ರತಿಶತ ಹೆಚ್ಚು ಸಕ್ರಿಯಗೊಳ್ಳುತ್ತವೆ ಮತ್ತು ಅವುಗಳ ಚಟುವಟಿಕೆಯ ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತೆ. ಸೈಡ್ ಆ್ಯಪ್ಸ್. ಈ ಸೈಡ್ ಆ್ಯಪ್ಸ್ನ ಸ್ನಾಯುಗಳು ಸಕ್ರಿಯಗೊಳ್ಳುತ್ತವೆ, ಸ್ಥಿರತೆಯಿಂದ ಕೂಡಿರುತ್ತವೆ ಮತ್ತು ಇದರಿಂದ ಜಟಿಲವಾದ ಹೊಟ್ಟೆಯ ಪಕ್ಕದ ಬೊಜ್ಜು ಕರಗಿಸೋದು ಬಹಳನೇ ಸುಲಭ ಆಗುತ್ತೆ. ಬೋಸು ಚೆಂಡನ್ನು ಕೆಳ ಬೆನ್ನಿನ ಕೆಳಗೆ ಇರಿಸೋದ್ರಿಂದ ಸಿಟಪ್ಗಳನ್ನು ನಿರ್ವಹಿಸಲು ಸುಲಭ ಆಗುತ್ತೆ. ಇದರಿಂದ ವ್ಯಾಯಾಮದ ಆರಂಭಿಕ ದಿನಗಳಲ್ಲಿ ಸಹಕಾರಿಯಾಗುತ್ತೆ ಮತ್ತು ಇದರಿಂದ ವ್ಯಾಯಾಮವನ್ನು ದೀರ್ಘಕಾಲದವರೆಗೆ ನಡೆಸಲು ಉಪಯುಕ್ತ ಆಗುತ್ತೆ. ಇದು ಹೆಚ್ಚು ಸವಾಲಿನ ವ್ಯಾಯಾಮಗಳಿಗೆ ಮುಂದುವರಿಯುವ ಮೊದಲು ಉತ್ತಮವಾದಂಥ ಒಂದು ಸಾಧನವಾಗಿದೆ. ಒಟ್ಟಾರೆ ಆರೋಗ್ಯಕ್ಕೆ ಬೋಸು ಬಾಲ್ ವ್ಯಾಯಾಮದ ಪ್ರಯೋಜನಗಳು. ಹೊಟ್ಟೆಯ ಕೊಬ್ಬಿನ ಕಡಿತದ ಜೊತೆಗೆ ಬೋಸು ಬಾಲ್ ವ್ಯಾಯಾಮಗಳು ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತೆ. ಈ ಬೋಸು ಬಾಲ್ ವ್ಯಾಯಾಮವು ಸ್ನಾಯುಗಳನ್ನು ಸಕ್ರಿಯವಾಗಿಸುವ ಮೂಲಕ ಸಮನ್ವಯವನ್ನು ಹೆಚ್ಚಿಸುತ್ತೆ. ಇದರಿಂದ ನಮ್ಮ ದೇಹದ ಒಟ್ಟಾರೆ ಬ್ಯಾಲೆನ್ಸ್ ಹೆಚ್ಚಾಗುತ್ತೆ. ಬೋಸು ಬಾಲ್ ವ್ಯಾಯಾಮದಿಂದ ಬಲವಾದ ಕೋರ್ ಸ್ನಾಯುಗಳು ಉತ್ತಮವಾಗಿ ಅಭಿವೃದ್ಧಿ ಹೊಂದುತ್ತವೆ. ಇದರಿಂದ ಬೆನ್ನು ನೋವು ಕಡಿಮೆ ಆಗುತ್ತೆ ಮತ್ತು ನಮ್ಮ ಅಥ್ಲೆಟಿಕ್ ಕಾರ್ಯಕ್ಷಮತೆ ಕೂಡ ಸುಧಾರಿಸುತ್ತೆ. ಬೋಸು ಬಾಲ್ ವ್ಯಾಯಾಮಗಳು ನೈಜ ಜೀವನದ ಚಲನೆಯನ್ನು ಅನುಕರಿಸುತ್ತೆ. ಇದರಿಂದ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ಸುಲಭವಾಗಿ, ಸುರಕ್ಷಿತವಾಗಿ ಮಾಡೋಕ್ಕೆ ಬಹಳನೇ ಸಹಾಯ ಆಗುತ್ತೆ. ಈ ಬೋಸು ಬಾಲ್ ಸಿಟಪ್ಗಳನ್ನು ಹೇಗೆ ಮಾಡೋದು? ಬಿಗಿನರ್ಸ್ ಆಗಿದ್ದರೆ ನಮ್ಮ ದೇಹದ ತೂಕವನ್ನು ಬಳಸಿಕೊಂಡು ನಮ್ಮ ಬೆನ್ನಿನ ಕೆಳಗೆ ಬೋಸು ಬಾಲ್ನ ಇಟ್ಕೊಂಡು ಸಿಟಪ್ಗಳನ್ನು ಮಾಡ್ಬೋದು. ಇಂಟರ್ಮೀಡಿಯೇಟ್ exercise ಮಾಡೋರಾದರೆ ಈ ಬೋಸು ಬಾಲ್ಗೆ ಹೊಂದಿಕೊಂಡಿರುವಂಥ ಬ್ಯಾಂಡ್ಗಳು ಅಥವಾ ಡಂಬಲ್ಗಳನ್ನು ಬಳಸಿಕೊಂಡು ನಾವು ಪ್ರತಿರೋಧವನ್ನು ಹೆಚ್ಚಿಸಬೇಕು ಮತ್ತು ಅದಾದ ನಂತರ ನಾವು ಸಿಟಪ್ಗಳನ್ನು ಮಾಡಬೇಕು. ಇನ್ನು ಅಡ್ವಾನ್ಸ್ ಲೆವೆಲ್ exercise ಮಾಡೋರು ನಿಮ್ಮ ಪಾದಗಳು ಮತ್ತು ಬೆನ್ನಿನ ಕೆಳಗೆ ಇರಿಸುವ ಮೂಲಕ ಮೇಲಿನ ಮತ್ತು ಕೆಳಗಿನ ದೇಹವನ್ನು ಅಸ್ಥಿರವಾದ ಭಂಗಿಗೆ ತರಬೇಕು. ನಂತರ ಸಿಟಪ್ಗಳನ್ನು ಮಾಡಬೇಕು.
ಇಲ್ಲಿ ನಾವು ತಿಳಿಸಿರುವಂತಹ ವ್ಯಾಯಾಮದ ಬಗೆಗಳು ಕೇವಲ ಮಾಹಿತಿಗಾಗಿ. ಈ ವ್ಯಾಯಾಮವನ್ನು ಅಳವಡಿಸುವ ಮೊದಲು ನುರಿತ ಟ್ರೈನರ್ಗಳಿಂದ ಕಲಿತುಕೊಂಡು ಆಮೇಲೆ ವ್ಯಾಯಾಮವನ್ನು ಅಭ್ಯಾಸ ಮಾಡಬೇಕು. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.